ಸರ್, ನಾನು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಕ್ವಾಲಿಟಿ ಮೆಟೀರಿಯಲ್ ಹಾಕಿ ಮಾಡ್ಕೊಡ್ತೀನಿ ಸರ್. ನೀವು ನಾಲ್ಕು ಕಡೆ ವಿಚಾರಿಸಿದ್ರು ನಂದೇ ಚೀಪ್ ಆ್ಯಂಡ್ ಬೆಸ್ಟು. ಅಂದರೆ ಚೀಪ್ ಆ್ಯಂಡ್ ಬೆಸ್ಟ್ ಹಂಗೆ ಹಾಕ್ತೀನಿ ಅಂದರೆ ಲೋ ಕ್ವಾಲಿಟಿ ಮೆಟೀರಿಯಲ್ ಹಾಕಲ್ಲ ಸರ್. ನಾನು ಮುಂಚೆ ಹೇಳ್ದಂಗೆ ಟಾಟಾ ಮೆಟೀರಿಯಲ್ಲೇ ಹಾಕಿ ನಿಮ್ಗೆ ಕೆಲಸ ಮಾಡ್ಕೊಡ್ತೀನಿ ಸರ್. ಸರ್, ಇದುವರೆಗೂ ನಾನು ಮುನ್ನೂರಿಂದ ನಾನ್ನೂರು ಕೆಲಸ ಮಾಡಿಸಿದ್ದೀವಿ. ಸೊ ನಾವು ಇದುವರೆಗೂ ಕೆಲಸ ಮಾಡಿಸಿರೋದ್ರಲ್ಲಿ ಒಂದು ರೀವರ್ಕ್ ಮಾಡಿಲ್ಲ, ಮತ್ತು ನಮ್ಮದು ಒಂದು ಬ್ಲಾಕ್ ಮಾರ್ಕ್ ಇದುವರೆಗೂ ಬಂದಿಲ್ಲ ಸರ್. ನಾವು ಬರೋ ಥರ ಮಾಡ್ಕೊಳ್ಳೋದು ಇಲ್ಲ ಸರ್. ನಾವು ಮಾಡಿದ್ರೆ ಕೆಲಸ ಪರ್ಫೆಕ್ಟಾಗೇ ಮಾಡ್ಕೊಡ್ತೀವಿ ಸರ್. ಸರ್ ನಮಸ್ತೆ, ನಮ್ಮ ಹೆಸರು ಅಭಿಷೇಕ್ ಅಂತ. ನಾವು ಸುಮಾರು ವರ್ಷಗಳಿಂದ ಫೆನ್ಸಿಂಗ್ ವರ್ಕ್ ಮಾಡ್ಕೊತಾ ಬರ್ತಾಯಿದ್ದೀವಿ. ಸೊ ನಿಮಗೆ ಇವತ್ತು ಮಂಡ್ಯದ ಹತ್ರ ಒಂದು ನಾಲ್ಕು ಎಕರೆ ಫ್ಲಾಟ್ ಮಾಡಿದ್ದೀನಿ ಫೆನ್ಸಿಂಗು. ಅದು ಮುಳ್ತಂತಿ ಎಂಟು ಅಡಿ ಕಂಬ ಹಾಕಿದ್ದೀವಿ, ಆರು ಲೈನ್ ಮುಳ್ತಂತಿ ಹಾಕಿದ್ದೀನಿ. ಬನ್ನಿ ಸರ್, ತೋರಿಸ್ತೀನಿ ಯಾವ ಥರ ಕೆಲಸ ಮಾಡಿಕೊಟ್ಟಿದ್ದೀನಿ ಅಂತ.
ಸರ್, ಇವಾಗ ನಾಲ್ಕು ಎಕರೆ ಜಮೀನು ಮಾಡಿ ಮುಗಿಸಿದ್ದೀರಾ. ಇದು ಎಷ್ಟು ದಿನ ತಗೊಂತು ಮತ್ತು ಎಷ್ಟು ಕಲ್ಲು ಮತ್ತು ಯಾವ ರೀತಿ ಮಾಡಿಕೊಟ್ಟಿದ್ದೀರಾ ಇವ್ರಿಗೆ?
ಸರ್, ಒಂದು ನಾಲ್ಕು ಎಕರೆಗೆ ಮುನ್ನೂರೈವತ್ತರಿಂದ ನಾನ್ನೂರು ಕಲ್ಲು ತೊಗೊಂಡಿದೆ. ನಾವು ನಾಲ್ಕು ದಿನದಲ್ಲಿ ಕೆಲಸ ಮುಗಿಸ್ಕೊಟ್ಟಿದ್ದೀವಿ. ಕಸ್ಟಮರ್ ತುಂಬ ಖುಷಿಯಾಗಿದ್ದಾರೆ
ಇವಾಗ ಈ ನಾಲ್ಕು ಎಕರೆ ಜೊತೆಗೇನು ಇಲ್ಲಿ ಪಕ್ಕದಲ್ಲೂ ಕೂಡ ನೀವೇ ಮಾಡಿದ್ದೀರಾ. ಈ ಥರ ಪಕ್ಕದಲ್ಲೇ ಕೆಲಸ ಮಾಡಿ ಪಕ್ಕದಲ್ಲೇ ಆರ್ಡ್ರು ಸಿಗೋದು ಎಷ್ಟು ಇಂಪಾರ್ಟೆಂಟ್ ಇರುತ್ತೆ? ತುಂಬ ಒಳ್ಳೇದಲ್ಲ ಇದು ನಿಮಗೆ.
ಸರ್. ನಾವು ಇದನ್ನ ನೋಡ್ತಾ ಇದ್ದಂಗೆ ಕಸ್ಟಮರ್ ಬಂದರು, ನಾವು ಯಾವ ಥರ ಕೆಲಸ ಮಾಡ್ತಾಯಿದ್ದೀವಿ ಅಂತ ನೋಡಿದ್ರು, ಅವ್ರಿಗೆ ತುಂಬ ಇಷ್ಟ ಆಯಿತು. ಅವತ್ತಿನ ದಿನವೇ ಬಂದು ನಮ್ಮದು ಮಾಡ್ಕೊಡಪ್ಪ ಅಂತ ಹೇಳಿದ್ರು. ಅವತ್ತಿನ ಮಾರನೆಗೆ ಎರಡೇ ದಿನದಲ್ಲಿ ಕೆಲಸ ಮಾಡ್ಕೊಟ್ಟಿದ್ದೀನಿ. ಅವ್ರದ್ದು ಎರಡೂವರೆ ಎಕರೆ ಜಮೀನಿದೆ. ಅಲ್ಲಿ ನೋಡ್ತಿರ್ಬೋದು ನೀವು, ಎರಡೂವರೆ ಎಕರೆ ಯಾವ ಥರ ಮಾಡಿದ್ದೀವಿ, ಎರಡು ದಿನದಲ್ಲಿ ಮಾಡ್ಕೊಟ್ಟಿದ್ದೀವಿ ಸರ್. ಸರ್, ಕಲ್ಲು ಬಗ್ಗೆ ಹೇಳ್ಬೇಕಂದ್ರೆ ನಾವು ಕೋಲಾರದಿಂದನೇ ಕಲ್ಲು ತರಿಸೋದು. ಅದು ಹಸಿ ಕಲ್ಲೇ. ಈ ಕಲ್ಲು ಸೈಜ್ ಬಂದು ಆರು ನಾಲ್ಕು ಬರುತ್ತೆ. ಇದು ಸ್ಟ್ಯಾಂಡರ್ಡ್ ಸೈಜು. ಕಲ್ಲಿಂದ ಕಲ್ಲಿಗೆ ಆರು ಅಡಿಗೆ ಹಾಕಬೇಕು. ಕೆಲವರು ಎಂಟು ಅಡಿಗೆ ಹಾಕ್ತಾರೆ, ಹತ್ತು ಅಡಿಗೆ ಹಾಕ್ತಾರೆ. ನಾವು ಹಂಗೆ ಹಾಕಲ್ಲ, ಆರು ಅಡಿಯಿಂದ ಆರು ಅಡಿಗೆ ಹಾಕ್ತೀವಿ ಸರ್. ಡಿಸ್ಟೆನ್ಸ್ ಬಂದು ನೀವು ನೋಡ್ತಿರ್ಬೋದು ಆರು ಅಡಿಗಿದೆ ಸರ್. ಆರು ಅಡಿಯಿಂದ ಆರು ಅಡಿಗೆ ಹಾಕಬೇಕು. ಕೆಲವರು ಹೇಳ್ತಾರೆ ಏಳು ಅಡಿ ಎಂಟು ಅಡಿ ಹಿಂಗೆ. ನಾವು ಯಾವುದೇ ಕಾರಣಕ್ಕೂ ಹಾಕಲ್ಲ, ನಾವು ಆರು ಅಡಿಗೆ ಹಾಕೋದು. ಮತ್ತು ಕಸ್ಟಮರು ಎಂಟು ಅಡಿ ಕಲ್ಲಿಗೆ ಆರು ಲೈನ್ ಮುಳ್ತಂತಿ ಹಾಕೊಡು ಅಂತ ಹೇಳಿದರು, ಆರು ಲೈನ್ ಹಾಕ್ಕೊಟ್ಟಿದ್ದೀವಿ. ನಿಮ್ಗೆ ಬೇಕು ಅಂದರೆ ಎಕ್ಸ್ಟ್ರಾ ಇನ್ನೂ ಒಂದು ಲೈನ್ ಹಾಕ್ಕೊಡ್ತೀನಿ, ಏಳು ಲೈನ್ ಹಾಕ್ಕೊಡ್ತೀನಿ ಸರ್.
ಫೆನ್ಸಿಂಗಲ್ಲಿ ಎಷ್ಟು ಥರ ಫೆನ್ಸಿಂಗ್ ಮಾಡಿಕೊಡ್ತೀರಾ
ಸರ್, ಫೆನ್ಸಿಂಗಲ್ಲಿ ನಾವು ಎರಡು ಥರ ಫೆನ್ಸಿಂಗ್ ಮಾಡ್ಕೊಡ್ತಿದ್ದೀವಿ. ಒಂದು ಬಾರ್ಬೆಡ್ ವೈರ್ ಅಂದರೆ ಮುಳ್ತಂತಿ ಫೆನ್ಸಿಂಗ್ ವರ್ಕ್ ಮಾಡ್ಕೊಡ್ತೀವಿ, ಇನ್ನೊಂದು ಚೈನ್ ಲಿಂಕ್ ಮೆಸ್ ಮಾಡ್ಕೊಡ್ತೀವಿ ಸರ್.
ಸರ್? ಇವಾಗ ಈ ಥರ ಸಪೋರ್ಟಿಂಗ್ ಕಲ್ ಕೊಡೋದು ಎಷ್ಟು ಮುಖ್ಯ ಆಗುತ್ತೆ? ಏನಕ್ಕೆ ಇದು ಕೊಡಬೇಕು?
ಸರ್, ಪ್ರತಿ ಎಂಟು ಕಲ್ಗೆ ಈ ಥರ ಎರಡು ಸಪೋರ್ಟ್ ಕೊಡಬೇಕು. ಅಂದರೆ ಐವತ್ತಡಿ ನಿಮ್ಮ ಏನು ಡಿಸ್ಟೆನ್ಸ್ ಇರುತ್ತೋ ಐವತ್ತಡಿಗೆ ಇದು ಎರಡು ಕೊಟ್ಟೆ ಕೊಡ್ತೀವಿ. ಏನಂತ ಕೊಡಬೇಕಂದ್ರೆ ಈ ಕಲ್ಲಿಗೆ ಸ್ಟ್ರೆಂತ್ ಇರುತ್ತೆ, ಮತ್ತು ನಾವು ಹಾಕಿರೋ ತಂತಿ ಟೈಟ್ ಬರಬೇಕು ಅಂದರೆ ಇಲ್ಲಿ ನೋಡಿ ಎಷ್ಟು ಟೈಟ್ ಇದೆ ಇದು ಹಾಕಿರೋದ್ರಿಂದ. ಹಿಂಗೆ ಅಲ್ಲಾಡ್ಸಿದ್ರು ಯಾವುದೇ ಕಾರಣಕ್ಕೂ ಅಲ್ಲಾಡ್ತಿಲ್ಲ ಈ ತಂತಿ ನೋಡಿ. ಅದಕ್ಕೋಸ್ಕರ ಎರಡು ಸಪೋರ್ಟ್ ಕೊಡಲೇಬೇಕು, ಎಂಟು ಕಲ್ಗೆ ಎರಡು ಸಪೋರ್ಟ್ ಕೊಡಲೇಬೇಕು.
ತಂತಿ ಬೇಲಿಲಿ ಯಾವ ಮೆಟೀರಿಯಲ್ ಹಾಕ್ತಾ ಇರೋದು ನೀವು?
ಸರ್, ನಾವು ಟಾಟಾ ತಂತಿನೇ ಹಾಕೋದು. ಇವ್ ನೋಡ್ತಿರ್ಬೋದು, ಇದು blue zinc coated Tata material fourteen by fourteen. ಇದು ಹಂಡ್ರೆಡ್ ಜಿ ಎಸ್ ಎಮ್ ಆಗಿರುತ್ತೆ. ಇದು ಯಾವುದೇ ಕಾರಣಕ್ಕೂ ರಸ್ಟ್ ಹಿಡಿಯೋದಾಗಲಿ ತುಕ್ಕಿಡಿಯೋದಾಗಲಿ ಆಗಲ್ಲ. ಅಥವಾ ಅಷ್ಟು ಮಾತ್ರ ರಸ್ಟ್ ಹಿಡಿಯೋದು ತುಕ್ಕಿಡಿಯೋದು ಕಟ್ಟಾದರೆ ಇದು ಕ್ಲೈಮ್ ಇದೆ ಸರ್. ಅಂದರೆ ಇದು ನಿಮಗೆ ವ್ಯಾರಂಟಿ ಕಾರ್ಡು. ಈ ವ್ಯಾರಂಟಿ ಕಾರ್ಡ್ ಕೊಡ್ತೀವಿ ಹತ್ತರಿಂದ ಹದಿನೈದು ವರ್ಷದೊಳಗೆ. ಅದೇನೇ ಆದರೂ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ ಸರ್. ನಾವೇ ಮಾಡ್ಕೊಡ್ತೀವಿ, ಇಲ್ಲ ಕಂಪ್ನಿ ಕಡೆಯಿಂದ ಡೈರೆಕ್ಟ್ ಮಾಡಿಸ್ಕೊಡ್ತೀವಿ ಸರ್.
ಸರ್, ಇವಾಗ ತಂತಿ ಬೇಲಿ ಹಾಕ್ಸೋಕ್ಕೆ ತುಂಬ ಜನ ಇದ್ದಾರೆ.
ನಿಮ್ಮ ಹತ್ರನೇ ಈಗ ಕೆಲವೊಬ್ರು ಹಾಕ್ಸ್ಬೇಕು ಅಂತಂದರೆ ಏನು ಕಾರಣ?
ಸರ್, ನಾನು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಕ್ವಾಲಿಟಿ ಮೆಟೀರಿಯಲ್ ಹಾಕಿ ಮಾಡ್ಕೊಡ್ತೀನಿ ಸರ್. ನೀವು ನಾಲ್ಕು ಕಡೆ ವಿಚಾರಿಸಿದ್ರು ನಂದೇ ಚೀಪ್ ಆ್ಯಂಡ್ ಬೆಸ್ಟು. ಅಂದರೆ ಚೀಪ್ ಆ್ಯಂಡ್ ಬೆಸ್ಟ್ ಹಂಗೆ ಹಾಕ್ತೀನಿ ಅಂದರೆ ಲೋ ಕ್ವಾಲಿಟಿ ಮೆಟೀರಿಯಲ್ ಹಾಕಲ್ಲ ಸರ್. ನಾನು ಮುಂಚೆ ಹೇಳ್ದಂಗೆ ಟಾಟಾ ಮೆಟೀರಿಯಲ್ಲೇ ಹಾಕಿ ನಿಮ್ಗೆ ಕೆಲಸ ಮಾಡ್ಕೊಡ್ತೀನಿ ಸರ್. ಸರ್, ಇದುವರೆಗೂ ನಾನು ಮುನ್ನೂರಿಂದ ನಾನ್ನೂರು ಕೆಲಸ ಮಾಡಿಸಿದ್ದೀವಿ. ಸೊ ನಾವು ಇದುವರೆಗೂ ಕೆಲಸ ಮಾಡಿಸಿರೋದ್ರಲ್ಲಿ ಒಂದು ರೀವರ್ಕ್ ಮಾಡಿಲ್ಲ, ಮತ್ತು ನಮ್ಮದು ಒಂದು ಬ್ಲಾಕ್ ಮಾರ್ಕ್ ಇದುವರೆಗೂ ಬಂದಿಲ್ಲ ಸರ್. ನಾವು ಬರೋ ಥರ ಮಾಡ್ಕೊಳ್ಳೋದು ಇಲ್ಲ ಸರ್. ನಾವು ಮಾಡಿದ್ರೆ ಕೆಲಸ ಪರ್ಫೆಕ್ಟಾಗೇ ಮಾಡ್ಕೊಡ್ತೀವಿ ಸರ್.
ಹೊಸ್ದಾಗಿ ಜಮೀನು ತೊಗೊಂಡವರು ಫೆನ್ಸಿಂಗ್ ಹಾಕ್ಸ್ಬೇಕು ಅಂತೇಳಿ ಇರ್ತಾರೆ, ಯಾಕಂದರೆ ಅವ್ರ ಜಮೀನು ಬಂದೋಬಸ್ತ್ ಮಾಡ್ಕೊಳ್ಳೋಕ್ಕೆ.
ಓಕೆ
ಈಗ ಆ ಥರ ಮಾಡ್ಕೊಬೇಕಾದಾಗ ಏನೆಲ್ಲ ಅಬ್ಸರ್ವ್ ಮಾಡಬೇಕು ಮತ್ತು ಏನೆಲ್ಲ ತಿಳ್ಕೊಬೇಕು ಅವರು?
ಸರ್, ಫೆನ್ಸಿಂಗ್ ಮಾಡೋರು ಮುಖ್ಯವಾಗಿ ಏನು ನೆನಪಿರ್ಬೇಕಂದ್ರೆ ಕಲ್ಲು ಸೈಜು, ಕಲ್ಲು ಯಾವುದು, ಹಸಿ ಕಲ್ಲ ಸುಟ್ಕಲ್ಲ ಅಂತ ನೋಡಬೇಕು. ಮತ್ತು ಅವ್ರು ಹಾಕಿರೋ ಮೆಟೀರಿಯಲ್ ಯಾವುದು, ಲೋ ಕ್ವಾಲಿಟಿ ಹಾಕ್ತಿದ್ದಾರಾ ಅಥವಾ ಅವ್ರು ಹೇಳ್ದಂಗೆ ಟಾಟಾನೇ ಹಾಕ್ತಿದ್ದಾರಾ ಅದನ್ನು ಚೆಕ್ ಮಾಡಬೇಕು. ಮತ್ತು ಗುಂಡಿ ಎಷ್ಟಡಿ ಹೊಡಿತಾ ಇದ್ದಾರೆ ಅದನ್ನು ಚೆಕ್ ಮಾಡಬೇಕು. ತಿರ್ಗಾ ತಂತಿ ಎಷ್ಟೆಷ್ಟು ಇಂಚ್ಗೆ ಹಾಕ್ತಾರೆ ಅದನ್ನು ಚೆಕ್ ಮಾಡಬೇಕು. ಮತ್ತು ಒಂದು ಈ ಕಡೆ ನಿಂತ್ಕೊಂಡು ನೀವು ನೋಡಿದ್ರೆ ಸ್ಟ್ರೈಟ್ ಒಂದೇ ಲೈನ್ ಬರ್ತಿದೆಯಾ ಏನು ಅನ್ನೋದನ್ನು ಇದನ್ನು ಪ್ರತಿಯೊಂದು ನೀವು ನೋಡಬೇಕಾಗಿರೋದು ಅಂಶಗಳು ಸರ್.
ನೀವು ಇವಾಗ ಇಲ್ಲಿವರೆಗೂ ಯಾವ್ಯಾವ ಊರಲ್ಲಿ ಫೆನ್ಸಿಂಗ್ ಕೆಲಸ ಮಾಡಿಸಿದ್ದೀರಾ?
ಸರ್, ನಾವು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಫೆನ್ಸಿಂಗ್ ವರ್ಕ್ ಮಾಡಿದ್ದೀವಿ. ಅದರಲ್ಲೂ ಮೇಯ್ನಾಗಿ ನಾವು ಜಾಸ್ತಿ ಮಾಡಿರೋದು ತುಮಕೂರು, ಬೆಂಗಳೂರು, ಮಂಡ್ಯ, ಸಿರಾ ಈ ಕಡೆ ತುಂಬ ವರ್ಕ್ಗಳು ನಮಗೆ ಜಾಸ್ತಿ ನಡೆದಿದೆ ಸರ್.
ಬರೀ ಜಮೀನಿಗೆ ಅಷ್ಟೇ ಮಾಡ್ತೀರಾ, ಬೇರೆದಕ್ಕೂ ಮಾಡ್ತೀರಾ?
ಸರ್, ಇಲ್ಲ ಸರ್, ನಾವು ಜಮೀನು ಅಂತಲೇ ಇಲ್ಲ, ನಿಮ್ಮದು ಸೈಟ್ ಇರಲಿ, ಮನೆ ಹತ್ರ ಕಾಂಪೌಂಡ್ ಮಾಡಬೇಕಂದ್ರೂ ಮಾಡ್ಕೊಡ್ತೀವಿ. ಮನೆ ಹತ್ರ ಆದರೂ ಆಗಲಿ, ಸೈಟ್ ಆಗಲಿ, ಪ್ರತಿಯೊಂದು ನೀವು ಎಲ್ಲಿ ಹೇಳ್ತೀರೋ ಅಲ್ಲೆಲ್ಲ ಮಾಡ್ಕೊಡ್ತೀವಿ ಸರ್ ನಾವು.
ಸರ್, ಇವಾಗ ಒಂದು ಕೆಲಸ ಸಿಕ್ಕಿದ್ರೆ ನಿಮಗೆ ಅದು ಎಕರೆ ಮೇಲೆ ಡಿಪೆಂಡ್ ಆಗುತ್ತಾ, ಯಾವ ರೀತಿ ಕೆಲಸ ಮುಗಿಸ್ಕೊಡ್ತೀರಾ?
ಸರ್, ಎಕರೆ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಎಕರೆಕಿಂತ ಕಮ್ಮಿ ಇದ್ದರೆ ಒಂದೇ ದಿನದಲ್ಲಿ ಮುಗಿಸ್ಕೊಡ್ತೀನಿ, ಒಂದು ಎಕರೆ ಇದ್ದರೂ ಒಂದು ದಿನದಲ್ಲಿ ಮುಗಿಸ್ಕೊಡ್ತೀನಿ, ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಇದ್ದರೆ ಮೂರು ದಿನ ಮ್ಯಾಕ್ಸಿಮಮ್ ಸರ್, ಮೂರು ದಿನದಲ್ಲಿ ಕೆಲಸ ಮುಗಿಸ್ಕೊಡ್ತೀವಿ ಸರ್.
ಓಕೆ, ನಿಮ್ಮ ಹತ್ರ ಎಷ್ಟೆಷ್ಟು ಥರ ಕಲ್ಲುಗಳು ಸಿಗ್ತವೆ?
ಸರ್, ನಮ್ಮಲ್ಲಿ ಆರು ಅಡಿ ಕಂಬ ಸಿಗುತ್ತೆ, ಏಳು ಅಡಿ ಕಂಬ ಸಿಗುತ್ತೆ, ಎಂಟು ಅಡಿ ಕಂಬ ಸಿಗುತ್ತೆ, ಒಂಬತ್ತು ಅಡಿ ಕಂಬ ಸಿಗುತ್ತೆ. ಅದು ಹಸಿ ಕಲ್ಲೇ ಆಗಿರುತ್ತೆ ಸರ್. ಇವಾಗ ನೀವು ನೋಡ್ತಿರ್ಬೋದು ಕಲ್ಲು ಯಾವ ಥರ ಇದೆ ಅಂದರೆ, ಅಂದರೆ ಬ್ಲೂ ಬ್ಲೂ ಕಲರ್ ಇದೆ ಸರ್ ನಮ್ಮದು ಕಲ್ಲು. ಎಲ್ಲರೂ ವೈಟ್ ಹಾಕ್ತಾರೆ, ನಮ್ಮದು ಬ್ಲೂ ಕಲರ್ ಬರುತ್ತೆ ಸರ್. ಆರು ನಾಲ್ಕು size standard size sir.
Sir, ಈಗ ಫೆನ್ಸ್ ಹಾಕೋದು ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಒಂದು ತೋಟಕ್ಕೆ?
ಸರ್, ಫೆನ್ಸ್ ಹಾಕೋದು ಎಷ್ಟು ಇಂಪಾರ್ಟೆಂಟ್ ಇರುತ್ತೆ, ನೀವು ಈಗ ನೋಡ್ತಿರೋದು ಒಳಗಡೆ ಎರಡು ಬೆಳೆ ಹಾಕಿದ್ದಾರೆ ಸರ್. ತೆಂಗು ಹಾಕಿದ್ದಾರೆ ಮತ್ತು ಅಡಿಕೆ ಹಾಕಿದ್ದಾರೆ. ಈ ಥರ ಹಾಕೋದ್ರಿಂದ ಈ ಥರ ಒಂದು ಫೆನ್ಸಿಂಗ್ ಮಾಡಿ ಬಿಟ್ಬಿಟ್ರೆ ಸರ್, ಒಳಗಡೆ ಯಾರೂ ಹೋಗೋಕ್ಕಾಗಲ್ಲ ಸರ್. ಅವ್ರು ಬಿಟ್ಟರೆ ಇಲ್ಲೊಂದು ಗೇಟ್ ಇದೆ, ಆ ಗೇಟಿಂದನೇ ಬರಬೇಕು, ಗೇಟಿಂದನೇ ಹೋಗಬೇಕು ಸರ್. ಬೇರೆಯವರಾಗಲಿ ಕಳ್ಳರಾಗ್ಬೋದು, ಅಥವಾ ತೆಂಗಿನಕಾಯಿ ಏನೋ ಒಂದು ಬಿದ್ದಿರುತ್ತೆ, ರೋಡಲ್ಲಿ ಹೋಗೋರು ಎತ್ಕೋಬೇಕು ಅಂದರೂ ಕಷ್ಟ ಸರ್, ಹೋಗೋಕ್ಕಾಗಲ್ಲ. ಅವರೇ ತಗೊಂಡು ಅವರೇ ಹೋಗಬೇಕು ಸರ್. ಈ ಥರ ಫೆನ್ಸ್ ಹಾಕೋದ್ರಿಂದ ಯಾವುದೇ ನಾಡು ಪ್ರಾಣಿಗಳಾಗಿರ್ಬೋದು, ಕಾಡು ಪ್ರಾಣಿಗಳಾಗಿರ್ಬೋದು ಒಳಗೆ ಹೋಗೋಕ್ಕಾಗಲ್ಲ ಸರ್. ಮನುಷ್ಯರು ಕೂಡ ಹೋಗೋಕ್ಕಾಗಲ್ಲ ಸರ್. ಅದಕ್ಕೋಸ್ಕರ ಈ ಥರ ಒಂದು ಫೆನ್ಸಿಂಗ್ ಮಾಡ್ಕೊಂಡು ಬಿಟ್ಬಿಡಿ ಸರ್.